ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಹೇ, ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹೇ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಅಲ್ಲ, ನನ್ನ ಮಗ ಮುಷ್ಯ ಹೋಗಿ 2 ದಿನ ಆತ, ಎಲ್ಲಿ ಹೋಗ್ಯಾನ ಅನ್ನೋದ ಪತ್ತೆ ಅಲ್ಲ. ಮಂಗ್ಯನ ಮಗ ಎಲ್ಲಿ ಹೋಗ್ಯಾನ ನಾನು? ಅಪ್ಪ, ಇಲ್ಲಿ ನಿಂತ ಏನ್ ಮಾಡಕತ್ತಿ ಅಪ್ಪ? ಲೇ, ನನ್ನ ಮನೆ ಮುಂದೆ ನಿಂತ್ ನಾ ಏನಾರ ಮಾಡ್ತೀನಿ. ಅಲ್ಲಿ 2 ದಿನದಿಂದ ಮಗನ ಪತ್ತೆನ ಇಲ್ಲಲ್ಲ, ಎಲ್ಲಿ ಹಾಳಾಗಿ ಹೋಗಿದ್ದಿಲ್ಲ ಮಗನ? ನಾನಪ್ಪ ಹೇಳಿದ್ನಲ್ಲ, ಅವಾಗ ಹೇಳಿ ಹೋಗಿದ್ನಲ್ಲ, ಸಾಲ್ಯಾಗ ಪ್ರವಾಸಕ್ಕೆ ಹೊಂಟಿದ್ರ ಅದಕ್ಕೆ ಪ್ರವಾಸಕ್ಕೆ ಹೋಗಿನ ಅಂತ ಹೇಳಿದ್ನಲ್ಲ, ಹೊಕ್ಕಿನಂತ ಹೇಳಿದ್ನಲ್ಲ ಅವಾಗ. ಓಹೋ, ಪ್ರವಾಸಕ್ಕನ? ಎಲ್ಲಿ ಹೋಗಿದ್ರಪ್ಪ ಪ್ರವಾಸಕ್ಕೆ? ಪ್ರವಾಸಕ್ಕೇನು ಗೋವಾ ಕರ್ಕೊಂಡು ಹೋಗಿದ್ರನ? ಗೋವಾ ಗೋವಾ ಅಲ್ಲಪ್ಪ, ಇಲ್ಲೇ ಹಂಪಿ, ಇಲ್ಲೇ ಆಜು ಬಾಜು ಇಲ್ಲೇ ಊರಿದ್ವು, ಅಲ್ಲಿ ಹೋಗಿದ್ವಿ. ನಿನಗೆ ಯಾರು ಹೇಳಿದ್ರು ಗೋವಾ ಅಂತಂದ? ಲೇ, ನನ್ನ ಮುಂದೆ ಭಾಳ ನಾಟಕ ಮಾಡಕ್ ಹೋಗ್ಬೇಡ ಮಗನ. ನೀನು ನಿಮ್ಮ ದೋಸ್ತರು ಸೇರಿ ಗೋವಾಕ್ ಹೋಗಿದ್ದ ನನಗೆ ಗೊತ್ತೈತ್ ಮಗನ. ಗೋವಾ? ಅಪ್ಪ, ಗೋವಾ ಏನು ಇಲ್ಲೇ ಸನೆ ಹೋಯ್ತನ, ದೂರ ಭಾಳ ಐತದ, ನಾವ್ ಅಲ್ಲಿ ಹೋಗಲ್ಲ, ಹೋಗಿಲ್ಲ ಅಲ್ಲೇ. ಹೌದಾ? ಮತ್ತು ಊರಾಗೆಲ್ಲ ಹುಡುಗರು ಗೋವಾಕ್ ಹೋಗ್ಯಾರ, 3 ಹುಡುಗರು ಗೋವಾಕ್ ಹೋಗ್ಯಾರ ಅಂತ ಅನ್ನಕತ್ತಿದ್ರಲ್ಲೇ, ಮತ್ತೆ ಏನ್ ಸುಳ್ಳು ಹೇಳಕತ್ತಾರನ ಅವ್ರು? ಏನನಪ್ಪ, ಕುಡ್ದು ಏನಾರ ಮಾತಾಡ್ತಿರ್ತಾರ, ನೀ ಅದನ್ನು ನಂಬ್ಕೋತನ? ಏನಪ್ಪ ನೀನು? ಹ್ಮ್ ಹ್ಮ್ ಅದು ಕರಣ ಬಿಡ.
ಹಾ ತಮ್ಮ ಬಂದ್ಯಾ? ಹೆಂಗಿತ್ತ ಪ್ರವಾಸ ಎಲ್ಲ?
ಹ್ಞೂ ಬೇ, ಪ್ರವಾಸ ಅಂತೂ ಮಸ್ತ್ ಇತ್ತು, ಭಾಳ ಅಂದ್ರೆ ಭಾಳ ಇಷ್ಟ ಅದು ನನಗೆ ಪ್ಲೇಸ್ ಎಲ್ಲ. ಅಪ್ಪ ನೋಡ, ಅಪ್ಪ ಯಾರ ಹೇಳ್ಯಾರ ಎಲ್ಲೇ ಗೋವಾಕ್ ಹೋಗಿದ್ರು ಅಂತ ಹೇಳಕತ್ತಾರ. ಅಲ್ಲಿ ಬೇ, ನಾ ಏನು ಹೇಳಿ ಹೋಗಿದ್ ನಿನಗೆ? ಇಲ್ಲೇ ಹಂಪಿ ಅದು ಇವು ಅದಾವು, ಗುಡಿಗೆ ಹೋಗ್ತೀವಿ ಅಂತ ಹೇಳಿನಿಲ್ಲ, ಶಾಲೆಗೆ ಪ್ರವಾಸಕ್ಕೆ ಕರ್ಕೊಂಡು ಹೋಗಕತ್ತಾರ ಅಂತ ಹೇಳಿನಿಲ್ಲ.
ತಮ್ಮ ಹೋಗ್ಲಿ ಬಿಡ, 108 ಮಂದಿ 108 ತಲೆ ತುಂಬ್ತಾರ ನಿಮ್ಮ ಅಪ್ಪಗೆ, ಬಿಡು ಹೋಲಿ. ನಾ ಅಂತರೂ ನೀ ಎಲ್ಲಿ ಹೋಗ್ಯಂತ ಗೊತ್ತಾಳ ನನಗೆ. ಮೊದ್ಲ ಯಾರ ಮಗ ನೀನು? ನನ್ನ ಮಗ.
ಹಾ ಮತ್ತ ನೋಡಲ್ಲೇ, ನನಗೆ ಯಾಕ ಡೌಟ
ರೀ, ನಿಮಗಂತೂ ಬರೇ ಯಾವಾಗ ನೋಡಿದ್ರು ಡೌಟ ಬಿಡ್ರಿ.
ಅಲ್ಲಿ ಸಾಲಿ ಶುರು ಇತ್ತ, 2 ದಿನ ನಾ ಸಾಲಿ ಕಡೆ ಹೋಗಿದ್ನಲ್ಲ, ನಿಮ್ಮ ಸಾಲಿ ಕಡೆ ಸಾಲಿ ಶುರು ಇತ್ತ, ಅದಂಗ ಮಗನ ನಿಮಗೆ ಸಾಲ್ಯಾಗ ಪ್ರವಾಸ ಕರ್ಕೊಂಡು ಹೋದ್ರು? ಅಪ್ಪ, ಅದ ನಮ್ಮ ಕ್ಲಾಸ್ ಟೀಚರ್ ಅಷ್ಟ, ನಮ್ಮ ಕ್ಲಾಸ್ ಟೀಚರ್, ನಮ್ಮ ಕ್ಲಾಸ್ ಸರ್ ಒಂದು 7-8 ಮಂದಿ ಅಷ್ಟ ಕರ್ಕೊಂಡು ಹೋಗಿದ್ರ. ಉಷ್ಟಕ್ಕಷ್ಟು ಸಾಲಿ ಏನು ಸೂಟಿ ಇದ್ದಿಲ್ಲಪ್ಪ. ಹ್ಮ್ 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 ಬೇ ನೋಡ್ ಬೇ, ಅಪ್ಪಗಿನ್ನ ಇದು ಬರತ್ತ, ಡೌಟ್ ಬರತ್ತ ನನ್ನ ಮ್ಯಾಗ, ನಾ ಕರೆ ಹೇಳಾಕತ್ನಂತ ಹೇಳು.
ತಮ್ಮ, ನಿಮ್ಮಪ್ಪ ಹಂಗ ಬಿಡು, ನಿಮ್ಮಪ್ಪಂದ ಬಾ, ರೊಟ್ಟಿ ಕಾಳು ಪಲ್ಯ ಮಾಡೀನಿ, ಬಾ ಊಟ ಮಾಡ್ ಬಾ.
ಹಾ ಆಯ್ತಾಳ ಬೇ, ನಡಿ. ಈ ಉಡಾಣ ನಮಗ ಕರೆ ಹೇಳ್ತಾನೋ ಸುಳ್ಳು ಹೇಳ್ತಾನೋ ಏನಂತಂದು ಒಂದು ಗೊತ್ತಾಗಲ್ತು ನೋಡಿ ದೇವ್ರ. ಅವನವನ ಇವಂಗ ಪಾಯಿಂಟ್ ಇಡವಂಗ ಬಾ ಅಂತಂದ ಎಷ್ಟು ಸಲ ಫೋನ್ ಹಚ್ಬೇಕು, ಇನ್ನೂ ಬಂದಿಲ್ಲ ನೋಡ್ ಮಂಗೇನ ಮಗ. ಇಲ್ರಿ ಸಾವ್ಕಾರ, ಬರ್ತೀನಿ ಬರ್ತೀನಿ ಅಂತ ಅಂದ, ಇನ್ನೂ ಬಂದಿಲ್ಲ. ನಮಸ್ಕಾರ ರೀ ಸಾವ್ಕಾರ್ಗೆ. ಲೇ ಅಪ್ಪ, ನಿನಗೆ ಎಷ್ಟು ಸಲಾರ ಫೋನ್ ಹಚ್ಬೇಕು ಲೇ ಅಪ್ಪ.
ಇಲ್ರಿ, ಅದು ಸ್ವಲ್ಪ ಮನ್ಯಾಗ ಸ್ವಲ್ಪ ಕೆಲಸ ಇತ್ತಲ್ರಿ, ಅದಕ್ಕೆ ಸ್ವಲ್ಪ ಬರೋದು ಲೇಟ್ ಆತ್ರಿ. ಹಾಂ ಸೌಕರ್, ಎಲ್ಲಿ ಎಲ್ಲಿ ಪಾಯಿಂಟ್ ಹಿಡಿಲ್ರಿ? ಹಾಂ, ಇಲ್ಲೇ ನೋಡಪ್ಪ, ಇದ ನಮ್ಮ ಹೊಲ, ಇಲ್ಲೇ ಒಂದು ಬೋರ್ ತಗಸ್ಬೇಕಂತ ಮಾಡೀನಿ. ನೋಡಿ ಬರೋಬ್ಬರಿ ಪಾಯಿಂಟ್ ಹಿಡಿದು ನನಗೆ ನೀರ ಇಲ್ಲೇ ಬರ್ತೈತೆ ಅಂತ ಹೇಳ್ಬೇಕು ನೋಡು. ಹಾಂ ಹಾಂ, ಆಯ್ತಡ್ರಿ ಆಯ್ತಡ್ರಿ ಸೌಕರ್, ಇಲ್ಲೇ ಹೇಳ್ತ ನೋಡ್ರಿ. ಮತ್ತು ನಿನಗೆ ಈ ಕೆಲಸದಾಗ ಅನುಭವ ಐತಿಲ್ಲಪ್ಪ? ಮತ್ತು ಏನ್ರಿ ಸೌಕರ ಹಿಂಗೆ ಮಾತಾಡಕತ್ತೀರಿ? ಅಲ್ರಿ, ನನಗೆ 10-15 ವರ್ಷ ಆತ್ರಿ ಈ ಕೆಲಸದಾಗ ಅನುಭವ ಐತಿ ನನಗೆ. ಸುತ್ತ ಹಳ್ಳ್ಯಾಗ ಎಲ್ಲಾರು ಕೇಳಿ ನೋಡ್ರಿ ಬೇಕಾರ, ನನ್ನ ಹೆಸರು ಭಾಳ ಫೇಮಸ್ ರೀ ಇದ್ರೊಳಗೆ. ನಾ ಹೇಳದಲ್ಲಿ ಬೋರ್ವೆಲ್ ಹಾಕಸ್ರಿ, ಗಂಗಾ ಮಾತೆ ಬರ್ತಾಳ. ಹ್ಮ್, ಗಂಗಾ ಮಾತೆ ಬರ್ತಾಳೋ ಏನು ಭೂಮ್ಯಾಗಿತ್ತ ಶಿವಪ್ಪ ಎದ್ದು ಬರ್ತಾನೋ ನೋಡುನು. ಮಾಡು, ಶುರು ಮಾಡು. ಹಾಂ, ಆಯ್ತು ರೀ ಸಾವ್ಕಾರ, ಆಯ್ತು ರೀ. ಅಮ್ಮ ಭೂಮಿ ತಾಯಿ, ನಮ್ಗೆ ಬರೋಬ್ಬರಿ ಪಾಯಿಂಟ್ ಕೊಟ್ಬಿಡವ. ಹಾ, ಬಾರಪ್ಪ ರುದ್ರಪ್ಪ, ಏನು ಭಾಳ ದಿನ ಇಂದ ಕಂಡೇ ಇಲ್ಲ, ಎಲ್ಲಿ ಹೋಗಿದ್ದೆ? ಎಲ್ಲಿ ಹೋಗ್ಲಿ ರೀ ಸಾವ್ಕಾರ, ಈ ಹಳಿ ಬಿಟ್ರೆ ನನಗೆ ಯಾರ ಗತಿ ಅದಾರ್ರಿ. ಇಲ್ಲ ಮನ್ಯಾಗ ಸ್ವಲ್ಪ ಕೆಲಸ ಇತ್ರ ಹಿಂಗಾಗಿ ಬಂದಿದ್ದು. ಅದಲ್ರಿ ಸಾವ್ಕಾರ, ಇಲ್ಲಿ ಏನು ಮಾಡಾಕತ್ತೀರಿ? ಅದಾ, ಇದ ಸ್ವಲ್ಪ ಇಲ್ಲೇ ಬೋರಲ್ ಹಾಕಿಸ್ಬೇಕಿತ್ತಳಪ್ಪ ರುದ್ರಪ್ಪ, ಅದಕ್ಕೆ ಪಾಯಿಂಟ್ ಹಿಡಿಯವನ್ ಕರ್ಸಿದ್ನೆ, ಅವ ಹಿಡ್ಯಾಕತ್ತಿದ್ದ. ಓ, ಇವನ್ ಕರ್ಸಿರನ್ರಿ? ಏ ಆತ್ರಿ, ಚಲೋ ಹಿಡಿತಾನ್ರಿ ಇವ, 10-15 ವರ್ಷ ಆತ್ರಿ ಈ ಪಾಪ ಕೆಲಸ ಮಾಡಕತ್ತ, ಸುತ್ತಲ ಹಳ್ಯಾಗ ಚಲೋ ಹೆಸರು ಮಾಡ್ಯಾನ್ರಿ. ಹಾ ಹೌದನ? ಅಂದ್ ಬಿಡು ಪಾಪ. ಈಗ ನನಗೂ ಸಂದೇಹ ಇತ್ತ, ಒಬ್ಬ ಯಾರ ಹೇಳ್ಯಾರ ಅಂತ ಅನ್ನೋ ಸಂಬಂಧ ಕರ್ಸಿದ್ನೆ, ಈಗ ನಿನ್ ಬಾಯಾಗ ಬಂತಲ್ಲ, ಚಲೋ ಆತಾಳ. ಇಲ್ಲಿ ಇಲ್ಲ, ಇಲ್ಲಿ ಇಲ್ಲ, ಇಲ್ಲಂತೂ ಮೊದ್ಲ ಇಲ್ಲ. ಹಾ ಸಾವ್ಕಾರ, ಹಾ ಹೇಳಪ್ಪ ಏನಾತ? ಅಯ್ಯೋ ಸಾವ್ಕಾರ, ಇದು ಭೂಮ್ಯಾಗ ನೀರ ಕಡಿಮೆ ಐತಲ್ರಿ, ಪಾಯಿಂಟ ಸಿಗವಲ್ತ. ಏ ಅಪ್ಪ, ಹಂಗ ಅನ್ನಕ್ ಹೋಗ್ಬ್ಯಾಡು, ಬರೋಬ್ಬರಿ ಹುಡುಕ. ಈ ಭೂಮ್ಯಾಗ ಇದ ಇಷ್ಟು ಜಾಗದಾಗ ನನಗೆ ಪಾಯಿಂಟ್ ಬೇಕ, ಇಲ್ಲೇ ಬೋರ್ವೆಲ್ ಹಾಕ್ಸವ ನಾನು. ನೀ ಬ್ಯಾರೆ ಕಡೆ ಮತ್ತು ಬ್ಯಾರೆ ಕಡೆ ಸಜ್ಜ ಆಗುದಿಲ್ಲ, ಬ್ಯಾರೆ ಕಡೆ ಎಲ್ಲ ಬೋರ್ವೆಲ್ ಅದಾವ ನನಗೆ, ಈ ಹೊಲಕ್ಕ ಇದ್ದಿಲ್ಲ, ಇಲ್ಲೇ ಹಾಕಿಸ್ಬೇಕು. ಸ್ವಲ್ಪ ನೋಡ, ಚಲೋ ತಂಗ ನೋಡು. ಸಾವ್ಕಾರ, ಹಂಗ ನೋಡಂದ್ರೆ ಹೆಂಗ್ರಿ, ಅವ್ನ ಇದ್ರ ನೀರು ಇದ್ರೆ ಹೇಳ್ತಾನ, ಇಲ್ಲ ಅಂದ್ರೆ ಸುಮ್ ಸುಮ್ಮನೆ ಹಡ್ಡಿಸ ನಿಮ್ದೂರ ಕ್ಲಾಸ್ ಬರ್ತಲ್ರಿ. ಏನಿಲ್ಲ ಇರುತ್ತ, ಅದೇಂಗ್ ನೀರು ಇರಂಗಿಲ್ಲ. ಬರೋಬ್ಬರಿ ನೋಡಪ್ಪ ಯಪ್ಪ. ಹ್ಞೂ ರೀ ಸಾವ್ಕಾರ.
ಹಾ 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 ಹಾ, ನಮಸ್ಕಾರ ರೀ ಸಾವ್ಕಾರಿಗೆ.
ಓ ನಮಸ್ಕಾರಪ್ಪ ಭೀಮಣ್ಣ, ಏನಪ್ಪ ಆರಾಮದಿ ಇಲ್ಲ?
ಹಾಂ, ಹ್ಞೂ ರೀ ಸಾವ್ಕಾರ, ಆರಾಮದೀನಿ ನೋಡ್ರಿ, ಎಲ್ಲ ನಿಮ್ಮಂಥರ ಆಶೀರ್ವಾದ.
ನಮ್ದೇನಾಯ್ತು, ಎಲ್ಲ ದೇವ್ರದೈತಿ. ಅಂದಂಗ ಹೆಂಗ್ ನಡ್ಯಾಕತೈತಿ ಎಲ್ಲ, ಏನ್ ಹಾಕಿ ಹೊಲಕ್ಕ?
ಸಾವ್ಕಾರ, ಒಂದಕ್ಕೆ ಗೊಂಜಾಳ ಹಾಕಿನ್ರಿ, ಇನ್ನೊಂದಕ್ಕೆ ಕಬ್ಬು ಹಾಕಿನ್ರಿ.
ಕಬ್ಬ ಯಾಕೋ, ಕಬ್ಬಿಂದ ಯಾವಾರ ಇಲ್ಲ ಈಗ, ಆಮ್ಯಾಗ ಅದ ನೀರ್ ಭಾಳ ಕುಡಿತೈತಿ. ಆಯ್ತಳ ಬಿಡು. ಅಲ್ಲ, ನೀನು ಬೋರಲ್ ಹಾಕ್ಸಿ ಇಲ್ಲ?
ಹಾಂ, ಹ್ಞೂ ರೀ ಸಾವ್ಕಾರ, ಹಾಕ್ಸೀನಿ ರೀ, ಹಾಕ್ಸ ಭಾಳ ದಿನ ಆತು ರೀ.
ಹೌದನಾ? ಪಾಯಿಂಟ್ ಯಾರು ಹಿಡ್ದಿದ್ರ?
ಅದ ನನಗೂ ನೆನಪಿಲ್ಲ ರೀ ಸಾವ್ಕಾರ. ಯಾರನ್ನ ಒಬ್ರನ್ನ ಕರ್ಸಿದ್ನಿ ರೀ ನಾನು ಬೇರೆ ಊರಿಂದ. ಅವ್ರು ಬಂದು ಪಾಯಿಂಟ್ ಹಿಡಿದ್ರಿ, ಬರಲೇ ಇಲ್ರಿ. ನಮಗೂ ಏನು ಭಾಳ ಹಡ್ಡಿ ಹೊಡ್ರಿ ನಾವು ಒಳಗೆ. ಆಮ್ಯಾಗ ಮತ್ತೆ ಸಿಗ್ತದ ನೀರ ಲಗುನ ಬರಂಗಿಲ್ಲ ರೀ. ಪಾಯಿಂಟ್ ಇಡಾರ ಬರೋಬ್ಬರಿ ಇರ್ಬೇಕು ನೋಡ್ರಿ ಸಾವ್ಕಾರ. ಪಾಯಿಂಟ್ ಇಡಾರ ಬರೋಬ್ಬರಿ ಹಿಡಿದ್ರೆ ಎಲ್ಲ ನೀರು ಬರ್ತೈತಿ.
ಇಲ್ಲೇ ಇಲ್ಲ. ಹಾಂ, ಬರೋಬ್ಬರಿ. ನಾನು ಹಾಕ್ಸಾಕತ್ತೀನಪ್ಪ ಬೋರ್ವೆಲ್ಲ. ಇಲ್ಲೇ ಒಟ್ಟ ನೀರು ಒಣ ಬೇಸಾಯ ಐತೆ ಇದು. ಸ್ವಲ್ಪ ಬೋರ್ ಹಾಕ್ಸಿರ ಏನಾರ ಸ್ವಲ್ಪ ಅನುಕೂಲ ಆಕತಿ ನೀರು ಬಂದ್ರ ಅಂತಂದ ಹಾಕ್ಸಾಕತ್ತೀನಿ ನೋಡಪ್ಪ.
ಹಾಂ, ಹೌದನ್ರಿ ಸಾವ್ಕಾರ. ಹಾಂ, ಚಲೋ ಆತ್ರಿ, ಚಲೋ ಆತ್ರಿ.
ಮತ್ತೇನಪ್ಪ, ಈ ಕಡೆ ಎಲ್ಲ ಮನಿ ಮಾಡ್ಕೊಂಡು ಆರಾಮ್ ಇದ್ದೆ ಅದಿ. ಮೊದಲ ನಮ್ಮ ಕಡೆ ಇದ್ದೆ, ನಮ್ಮ ಮನೆ ಕಡೆ ಇದ್ದೆ, ಅವಾಗ ಅವಾಗ ಬರ್ಕೊಂತ ಹೋಗ್ತಿದ್ದೆ, ನೋಡ್ತಿದ್ನಿ. ಈಗ ನೋಡ್ರಿ ಈ ಕಡೆ ಆಗ್ಬಿಟ್ಟಿ, ದೂರ ಆಗ್ಬಿಟ್ಟಿ.
ಹಾಂ, ಹ್ಞೂ ರೀ ಸಾವ್ಕಾರ, ನಮಗೂ ಸೌಡ್ ಸಿಗುದಿಲ್ಲ ಆ ಕಡೆ ಬರಾಕ. ಇಲ್ಲೇ ಹೊಲದ ಕೆಲಸ ಮಾಡ್ಕೊಂತ ಇಲ್ಲೇ ಇರ್ತೀನಿ.
ಹಾಂ ಹಾಂ ಮತ್ತೇನಪ್ಪ, ಏನಂತೆ, ಮಕ್ಕಳೆಲ್ಲ ಆರಾಮದಾರ?
ಹ್ಞೂ ರೀ ಸಾವ್ಕಾರ, ಇದ್ದ ಇರಾಕೆ ಒಬ್ಬಾಕಿ ಮಗಳಿದ್ಲ, ಆಕಿನೂ ಮದ್ವೆ ಮಾಡಿಕೊಟ್ಟೆ. ಇನ್ನು ನಾನು ನನ್ನ ಹೆಂಡ್ರು ಇಲ್ಲೇ ಹೊಲ ಮನೆ ಮಾಡ್ಕೊಂತ ಚಂದ ಅದೀವ್ರಿ ಸಾವ್ಕಾರ.
ಹಾಂ, ಹೌದಾಳ, ನಾನು ಮದುವೆಗೆ ಬಂದಿದ್ನಲ್ಲ.
ಸಾವ್ಕಾರ, ಮತ್ತು ನಿಮ್ಮ ಹುಡುಗಗೆ ಏನು ನೋಡಿರಿ? ಕನ್ಯೆ ನೋಡಿರಿಲ್ರಿ?
ಏ ಬಾರೋಪ, ಅದನ್ನ ನೋಡಾಕತ್ತೀವಿ ಬಾ. ಅದು ಭಾಳ ಸಮಸ್ಯೆ ಆಗೈತೆ ಈಗ. ಒಂದು ಕನ್ಯೆ ಒಂದು ಸಿಗವಲ್ವ, ಅದಕ್ಕೆ ನೋಡಾಕತ್ತೀವಿ. ಇನ್ನ ನೋಡ್ಬೇಕು, ವಿಚಾರ ಮಾಡೋಕ. ಅವ ಬಂದಿದ್ದು ಅವ ಒಲ್ಲೆ ಅನ್ನಕತ್ತಾನ.
ಹಾಂ, ಹೌದನ್ರಿ. ಹಾಂ, ಆಯ್ತು ತಗೋರಿ ಸಾವ್ಕಾರ, ನಾ ಇನ್ನು ಬರ್ತೀನಿ ರೀ. ಎಮ್ಮಿ ಕರಕ್ಕೆಲ್ಲ ಮೇವು ಹಾಕ್ಬೇಕು, ನಾ ಇನ್ನು ಹೋಗಿ ಬರ್ತೀನಿ ರೀ.
ಹಾಂ ಹಾಂ ಆಯ್ತಳಪ್ಪ, ಹೋಗ್ ಬಾ.
ಹಾಂ, ಹ್ಞೂ ರೀ ಸಾವ್ಕಾರ.
ಸಾವ್ಕಾರ, ಈ ಹೇಳು, ಯಾಕೋ ಇನ್ನ ಇಲ್ಲೇ ನಿಂತಿ? ಸಾವ್ಕಾರ, ಅದು ಸ್ವಲ್ಪ ರೊಕ್ಕ ಬೇಕಾಗಿತ್ರಿ. ಆ ಯಾರ ರೊಕ್ಕು? ಆ ಯಾರ ರೊಕ್ಕ ಸಾವ್ಕಾರ? ಮನಿ ಕೆಲಸ ಮಾಡಿದ್ ರೊಕ್ಕ ರೀ ಅದಾ? ಹ್ಞೂ, ಕೊಡ್ತೀನಲ್ಲ. ಐತಾರ ಇನ್ನ ಐತಾರ ಬರ್ಲಿ ತಡಿಯು. ಅಂದ್ರ ಸಾವ್ಕಾರ, ಸ್ವಲ್ಪ ಔಷಧ ತಗೊಳಕ ಮನ್ಯಾಗ ಔಷಧ ಬೇಕಾಗಿತ್ರಿ ನಮ್ಮ ಹೆಣ್ಮಕ್ಳಿಗೆ, ಅದಕ್ಕೆ ಸ್ವಲ್ಪ ಬೇಕಾಗಿತ್ತು ರೊಕ್ಕ. ಔಷಧ. ಗೊತ್ತಪ್ಪ ಯಪ್ಪ, ನೀ ಯಾವ ಔಷಧ ತಗೋತೆ ಅಂತ ನನಗೆ ಗೊತ್ತಾ? ಹಂಗೇನಿಲ್ರಿ ಸಾವ್ಕಾರ, ಸ್ವಲ್ಪ ಕೊಟ್ರೆ ಚಲೋ ಆಗತ್ರಿ. ಆಯ್ತಳಲೆ, ನಾ ಇಲ್ಲೇ ಇದನ್ನ ಹಾಕೊಂಡ್ ಲುಂಗಿ ಹಾಕೊಂಡ್ ಬಂದೀನಿ, ಇಲ್ಲಿ ಹೆಂಗ್ ಕೊಡ್ಲಿ? ಆಯ್ತ, ಒಂದ್ ತಾಸ್ ಬಿಟ್ಟ ಮನಿ ಕಡೆ ಬಾ, ಕೊಡ್ತೇನಿ. ಏನ ಇಲ್ಲಿಂದ ಮುಗಿಸ್ಕೊಂಡು ಹೋಕ್ಕಿ ನಾನು. ಒಂದ್ ತಾಸ ಇಲ್ಲ ಸಂಜೆಗ್ ಬಂದ್ಬಿಡಪ್ಪ. ನೀ ಹೆಂಗಾದ್ರೂ ಔಷಧ ರಾತ್ರಿನೂ ತಗೋತಿಲ್ಲ. ಹಾಂ ಹಾಂ ಹ್ಞೂ ರೀ ಸಾವ್ಕಾರ, ಬರ್ತೀನಿ ಹೇಳ್ರಿ. ಹಾಂ, ಅಷ್ಟು ಮಾಡಂಗಾರ. ಹಾಂ, ನಾ ರಾತ್ರಿ ಸಂಜೆಗೆ ಬಾ, ಸಂಜೆಗೆ ಬಂದು ಇಸ್ಕೊಂಡು ಹೋಗಿ ನಿನ್ನ ಪಗಾರ ಏನು. ಹಾಂ, ಆಯ್ತು ಹೇಳ್ರಿ ಸಾವ್ಕಾರ, ಆಯ್ತು ರೀ.